ಇದು ಜನಪದರ ಚಾವಡಿ.
gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ಈ ಸಂಚಿಕೆಗೆ ಜನಪದ ಹಾಡುಗಳನ್ನು ಹಾಡಲಿಕ್ಕೆ ಬಂದಿರುವಂಥ ಗಾಯಕ ಗಾಯಕಿಯರನ್ನು ಪರಿಚಯ ಮಾಡ್ಕೊಳ್ಳೋಣ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು TRIVENI ಅಂತ ಹೇಳಿ, ನಾನು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿಂದ ಬಂದಿದ್ದೀನಿ.
ನನ್ನ ಹೆಸರು SiddaiahCH. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಪುಟ್ಟ ಹಳ್ಳಿಯಾದ ಚಿಕ್ಕಮಾರ್ನಹಳ್ಳಿಯಿಂದ ಬಂದಿದ್ದೀನಿ.
ಸಿದ್ದಯ್ಯನವರೇ, ಯಾವ ಗೀತೆಯನ್ನು ಹಾಡ್ತಾ ಇದ್ದೀರಿ?
ಒಂದು ಪ್ರೇಮಗೀತೆ ಹಾಡೋಣ ಅಂತ ಸರ್.
ಪ್ರೇಮ ಗೀತೆಯನ್ನು ಹಾಡ್ತೀರಿ, ಜನಪದದ ಪ್ರೇಮ ಗೀತೆಯನ್ನು ಹಾಡ್ತೀರಿ.
ಜನಪದದ ಪ್ರೇಮಗೀತೆ. ಹೌದು,
ಯಾವ ಗೀತೆ ಅಂತ ಕೇಳ್ಬೋದಾ?
ಇದು ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ,
ಸಂಗಾತಿ ನೀ ಬಾರೆ ಸಾಧು ನಿಂಬೆ ಹಣ್ಣೆ ಅಂತ ನಾವು ಹಾಡ್ತೀವಿ. ನೀವು ಯಾವ ಥರ ಹಾಡ್ತೀರಿ?
ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಹೊಂಬಾಳೆ ಬಾರೆ.
ಹಾಡ್ಬೋದು, ಹಾಡ್ಬೋದು, ಆಗ್ಬೋದು, ಖಂಡಿತವಾಗ್ಲೂ ಹಾಡಿ. ಸಿದ್ದಯ್ಯನವರೇ, ನಮ್ಮ ಮುಂದೆ ಪ್ರದರ್ಶನ ಮಾಡಿ.
ಆಯ್ತು ಸರ್.
ಸಂಗಾತಿ ಬಾರೇ ಸಾಧು ನಿಂಬೆ ಹಣ್ಣೇ ಬಾರೇ ಬಾರೇ ಬಾರೇ. ಸಂಗಾತಿ ಬಾರೇ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ, ತೋಟದ ಹೊಂಬಾಳೆ ಬಾರೆ ಕಳಶಕ್ಕೆ, ಹೊಂಬಾಳೆ ಬಾರೆ ಕಳಶಕ್ಕೆ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ.
ಆಚೆ ಕೆರೀಲಿ ಅಲ್ಲೊಬ್ಳು ಸಂಗಾತಿ ಮಾತಾಡನೆಂದರೆ ಮನೆ ದೂರ. ಆಚೆ ಕೆರೀಲಿ ಅಲ್ಲೊಬ್ಳು ಸಂಗಾತಿ ಮಾತಾಡನೆಂದರೆ ಮನೆ ದೂರ. ಮಾತಾಡನೆಂದರೆ ಮನೆ ದೂರ ಸಂಗಾತಿ ರಾತ್ರಿಗೆ ಬಾರೇ ಕನಸಿಗೆ, ರಾತ್ರಿಗೆ ಬಾರೇ ಕನಸಿಗೆ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ ಹೊಂಬಾಳೆ ಬಾರೆ ಕನಸಿಗೆ, ಉಂಗುರ ಬಾರೆ ಬೆರಳಿಗೆ. ಅಂಗಡಂಗಡಿಗಿಂತ ಗಂಧದಂಗಡಿ ಚಂದ, ಅಂಗಡಂಗಡಿಗಿಂತ ಗಂಧದಂಗಡಿ ಚಂದ, ಬಂಗಾರದಂತ ಬಳೆ ಚಂದ, ಅದಕ್ಕಿಂತ ಗೆಳತಿ ಕರೆಯುವ ದನಿ ಚಂದ, ಗೆಳತಿ ಕರೆಯುವ ದನಿ ಚಂದ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ. ಸಂಗಾತಿ ಸಂಪನ್ನೆ ಹೆಸರು ನಾಗ ಕನ್ಯೆ ಕುಶಲ ನೋಡಿವಳ ಕುಡಿ ಹುಬ್ಬು. ಸಂಗಾತಿ ಸಂಪನ್ನೆ ಹೆಸರು ನಾಗ ಕನ್ಯೆ ಕುಶಲ ನೋಡಿವಳ ಕುಡಿ ಹುಬ್ಬು, ಕುಶಲ ನೋಡಿವಳ ಕುಡಿ ಹುಬ್ಬು. ಕಣ್ಣಿನ ಭಾವ ಹೊಸ ಮನೆಗೆ ರೇಖೆ ತೆಗೆದಂಗ, ಹೊಸ ಮನೆಗೆ ರೇಖೆ ತೆಗೆದಂಗ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ. ತೋಟದ ಹೊಂಬಾಳೆ ಬಾರೆ ಕಳಶಕ್ಕೆ, ಹೊಂಬಾಳೆ ಬಾರೆ ಕಳಶಕ್ಕೆ. ಸಂಗಾತಿ ಬಾರೆ ಸಾಧು ನಿಂಬೆ ಹಣ್ಣೆ ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ, ಉಂಗೂರ ಬಾರೆ ಬೆರಳಿಗೆ.
Siddaiah ಅವರೇ, ಪ್ರೇಮ ಗೀತೆಯನ್ನು, ಜನಪದ ಗೀತೆಯನ್ನು ಹಾಡಿದ್ರಿ.
ಹೇಳಿ ಸರ್.
ಈ ಗೀತೆಯನ್ನು ನೀವು ಯಾವಾಗಲಾದರೂ ಮದುವೆ ಆಗಿದೆ ಅಲ್ವಾ?
ಆಗಿದೆ ಸರ್, ಮಕ್ಕಳು ಇದ್ದಾರೆ.
ಓಹ್ ಸರಿ. ನಿಮ್ಮ ಮನೆಯವ್ರ ಮುಂದೆ ಹಾಡಿದಿರಾ?
ಸುಮಾರು ಹಾಡಿದ್ದೀನಿ.
ಹಾಂ, ಏನಂತಾರೆ?
ಇದನ್ನ ಹಾಡುವಾಗ ಅವಳು ಕದ ತೆಗೆದು ನನ್ನ ಹೆಂಡತಿ ನೋಡ್ತಾ ಇದ್ಲು ಮೊನ್ನೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ.
ಪ್ರಾಕ್ಟೀಸ್ ಮಾಡ್ಬೇಕಾರೆ ಅಲ್ಲ, ಬೇರೆಯವ್ರಿಗೆ ಯಾರಿಗಾನ ಹೇಳ್ಬಿಡ್ತಾರೇನೋ ಅಂತನ, ನನಗೆ ಹೇಳ್ತಾವ್ರೆ ಅಂತನ?
ಇಲ್ಲ ಸರ್, ನಮ್ಮನೇಲಿ ತುಂಬ ಖುಷಿ ಪಡ್ತಾರೆ.
ಏನಿಲ್ಲ, ಹಾಗೇನಿಲ್ಲ, ತಮಾಷೆ ಮಾಡಿದೆ ಅಷ್ಟೇ. ಆದರೆ ಜನಪದ ಹಾಡನ್ನು ಹಾಡಿ ಹೊಲ್ಸ್ಕೊಂಡ್ರ ಅಥವಾ?
ಹೆಂಡ್ತಿನ ಸರ್?
ಹಾಂ, ಅಲ್ಲ, ನೀವು ಮದುವೆ ಮಾಡ್ಕೊಂಡಾಗ
ಇಲ್ಲ ಸರ್, ಅರೇಂಜ್ ಮ್ಯಾರೇಜು.
ಅವಾಗೆಲ್ಲ ಆಡ್ತಿರ್ಲಿಲ್ಲ ಬಿಡ್ರಿ ಅವ್ರು.
ಅರೇಂಜ್ ಮ್ಯಾರೇಜು ಹಾಡು ಹೇಳ್ತಾರೆ ಅಂತ ಗೊತ್ತಿತ್ತಾ?
ಹೌದು ಸರ್. ಇಲ್ಲ, ಗೊತ್ತಿಲ್ಲ. ಅವಳು ಮದುವೆ ಆದಮೇಲೆ ತುಂಬ ನನಗೂ ಅವಳಿಗೂ ಕಾಂಟ್ರವರ್ಸಿ ಆಯಿತು.
ಯಾಕೆ?
ನೀವು ಹಾಡು ಹೇಳ್ತೀರಿ, ಅಲ್ಲಿ ಹೋಗ್ತೀರಿ, ಇಲ್ಲಿ ಹೋಗ್ತೀರಿ, ಲೇಟಾಗಿ ಬರ್ತೀರಿ, ಹಾಗೆ ಹೀಗೆ ಅಂತ.
ಓ, ಇದು ಬೇರೆನಾ?
ಖಂಡಿತ ಸರ್.
ಹಾಂ, ಸರಿ ಸರಿ ಸರಿ.
ಆಮೇಲೆ ನಾನು ಅವಳಿಗೆ ಹೇಳಿದೆ, ನೋಡಮ್ಮ, ವೃತ್ತಿ ಇದು ಒಂದು ಹಾಬಿ ಅಂತ ಬಳಸ್ಕೊಂಡಿದ್ದೀನಿ, ನಿನ್ಗೆ ಇಷ್ಟ ಆದರೆ ಕೇಳು, ಇಲ್ಲಾಂದರೆ ಸುಮ್ಮನಿರು ಅಂತ ಹೇಳಿದೆ.
ಹಾಂ ಹಾಂ ಹ್ಞೂ
ಅವಳು ಇವತ್ತು ನನಗಿನ್ನ ಹೆಚ್ಚಾಗಿ ಅವಳೇ ತುಂಬ ಇಷ್ಟಪಡ್ತಾಳೆ.
ಇಷ್ಟಪಟ್ಟು
ಹೌದು ಸರ್.
ಇಷ್ಟಪಡ್ತಾರೆ ಅಲ್ವಾ?
ಪ್ರೋಗ್ರಾಮಿಗೆ ಕರೀಲಿಲ್ಲ ಅಂತ ಮುನ್ಸ್ಕೋತಾಳೆ.
ಹಾಂ ಹಾಂ ಹಾಂ, ಅಲ್ವಾ?
ಹೌದಾ?
ಹಾಡುಗಾರರು ಅಂದರೆ ಹಾಗೆ ಅಲ್ವಾ?
ಹೌದು ಸರ್.
ಹ್ಞೂ. ಆಮೇಲೆ ಈ ಹಾಡುಗಾರಿಕೆ ಜೊತೆಗೆ ನೀವು ಬೇರೆ ಚಿತ್ರಕಲೆಯನ್ನು ಮಾಡ್ತೀರಿ?
ಅದೇ ಸರ್, ಚಿತ್ರಕಲೆ ಬರೀತೀನಿ, ಬೋರ್ಡ್ಗಳು ಬರೆಯೋದು, ಈ ಬ್ಯಾನರ್ಸು, ಸ್ಟಿಕ್ಕರ್ಸು.
ಬೋರ್ಡು, ಬ್ಯಾನರ್ಸು, ಅಕ್ಷರಗಳನ್ನ ಬರೀತೀರಿ?
ಹೌದು ಸರ್, ಅದು ವೃತ್ತಿಯಾಗಿ ತೊಗೊಂಡಿದ್ದೀನಿ.
ಓ, ಚಿತ್ರ ಬರೀತೀರಿ?
ಹೌದು ಸರ್.
ನಿಮ್ಮ ಮನೆಯವ್ರ ಚಿತ್ರನ ಬರೆದಿದ್ದೀರಾ?
ಇಲ್ಲ,
ಟ್ರೈ ಮಾಡಿ ಬರೆದು ಕೊಡಿ ಅವ್ರಿಗೆ.
ಬರ್ಕೊಡ್ತೀನಿ ಸರ್.
ತಮಾಷೆ ಮಾಡಿದೆ. ನೀವು ಲವಲವಿಕೆಯಾಗಿ ಹಾಡುಗಳನ್ನ ಹಾಡಿ ಅನ್ನೋದು ಅಷ್ಟೇ ನನ್ನ ಉದ್ದೇಶ, ಬೇರೆ ಏನಿಲ್ಲ. ಈ ರೀತಿ ಖುಷಿ ಖುಷಿಯಾಗಿ ಮನೆಯಲ್ಲಿ ಸಂಸಾರ ಚೆನ್ನಾಗಿದ್ದರೆ ಸಂಗೀತಕ್ಕೆ ಇನ್ನಷ್ಟು ಆನಂದನೇ ಬೇರೆ ಅಲ್ವಾ?
ಅದರ ಆನಂದನೇ ಬೇರೆ ಸರ್.
ಮಕ್ಕಳು ಕಲಿತಿದ್ದಾರಾ?
ಇಲ್ಲ ಸರ್, ಮಕ್ಕಳು ಚಿಕ್ಕವಳಿಗೆ ತುಂಬ ಇದೆ ಇಷ್ಟ.
ಹ್ಞೂ,
ಅವಳು ಚಿತ್ರ ತುಂಬ ಚಿತ್ರಗಳನ್ನ ಬರೀತಾಳೆ.
ಕಲಿಸಿ ಕಲಿಸಿ, ಒಳ್ಳೆಯದು. ಮಕ್ಕಳಿಗೆ ಈ ಲಲಿತ ಕಲೆಗಳನ್ನು ಕಲಿಸ್ಬೇಕು ನಾವು.
ಹೌದು ಸರ್.
ಈಗ ಬೇರೆ ಯಾವ ಗೀತೆಯನ್ನು ಆಯ್ಕೆ ಮಾಡಿದಿರಿ?
ಹೊಲದ ಬಗ್ಗೆ, ಬೆಳೆ ಬಗ್ಗೆ ಒಂದು ಸಾಂಗ್.
ಹೊಲದ ಬಗ್ಗೆ, ಬೆಳೆ ಬಗ್ಗೆ ಹಾಡ್ತೀರಿ. ನಮಗೆ ಭಾಳ ಖುಷಿ ಆಯಿತು ತ್ರಿವೇಣಿಯವರೇ. ತ್ರಿವೇಣಿಯವರು ಹೇಳಲಿಲ್ಲ, ನಾನೇ ಹೇಳ್ಬಿಡ್ತೀನಿ. ಯಾಕೆಂದರೆ ಅವರು ನಮಗೆ 25 ವರ್ಷದ ನನ್ನವರ ಸ್ನೇಹ ನಮ್ಮ ಸಂಗೀತ ತಂಡದೊಂದಿಗೆ. ನಮ್ಮ ತಂಡದಲ್ಲೂ ಅವರು ಭಾಳಷ್ಟು ಸರಿ ಬಂದು ಹಾಡಿದ್ದಾರೆ. ಹಾಗಾಗಿ ಒಂದು ಸಣ್ಣ ಸಲಿಗೆ ಅಷ್ಟೇ ಅವ್ರ ಜೊತೆ ನಮ್ಮದು. ಭಾಳ ಒಳ್ಳೆ ಗಾಯಕಿ. ಹೊಲದ ಬಗ್ಗೆ ಹಾಡ್ತಾ ಇದ್ದೀರಿ, ನಮ್ಮ ವೀಕ್ಷಕರಿಗೆ ಗೀತೆಯನ್ನು ಹಾಡಿ.
ನಡೆ ನಮ್ಮೋಲ ನೋಡೋಣ ಬಾರ, ನಡೆ ನಮ್ಮೋಲ ನೋಡೋಣ ಬಾರ, ಬೆಳಿ ಬಂದೈತಿ ಚೊಕ್ಕ ಬಂಗಾರ, ಬೆಳೆ ಬಂದೈತಿ ಚೊಕ್ಕ ಬಂಗಾರ.
ನಡೆ ನಮ್ಮೋಲ ನೋಡೋಣ ಬಾರ, ನಡೆ ನಮ್ಮೋಲ ನೋಡೋಣ ಬಾರ, ಬೆಳೆ ಬಂದೈತಿ ಚೊಕ್ಕ ಬಂಗಾರ, ಬೆಳೆ ಬಂದೈತಿ ಚೊಕ್ಕ ಬಂಗಾರ.
ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ.
ಹಿರಿಯಾರು ಕಿರಿಯಾರು ಕಿರಿಕಿರಿ ಮಾಡದೆ ಒಂದಾಗಿ ನಾವೆಲ್ಲ ದುಡಿಯೋಣ. ಹಿರಿಯಾರು ಕಿರಿಯಾರು ಕಿರಿಕಿರಿ ಮಾಡದೆ ಒಂದಾಗಿ ನಾವೆಲ್ಲ ದುಡಿಯೋಣ. ನಗು ನಗುತ್ತ ಭೂತಾಯಿ ಸುರಿದಾಳ ಸಿರಿಮುತ್ತು, ನಗು ನಗುತ್ತ ಭೂತಾಯಿ ಸುರಿದಾಳ ಸಿರಿಮುತ್ತು, ಸಂತೋಷದಿ ನಾವೆಲ್ಲ ಕುಣಿಯೋಣ, ಸಂತೋಷದಿ ನಾವೆಲ್ಲ ನಲಿಯೋಣ. ತಾನಿ
ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ.
ನಡೆ ನಮ್ಮೋಲ ನೋಡೋಣ ಬಾರ, ನಡೆ ನಮ್ಮೋಲ ನೋಡೋಣ ಬಾರ, ಬೆಳೆ ಬಂದೈತಿ ಚೊಕ್ಕ ಬಂಗಾರ, ಬೆಳೆ ಬಂದೈತಿ ಚೊಕ್ಕ ಬಂಗಾರ. ನಾಡಿನ ರೈತರೆಲ್ಲ ಒಂದಾಗಿ ಒಟ್ಟಾಗಿ ಹರುಷಾದಿ ನಾವೆಲ್ಲ ಸವಿಯೋಣ. ನಾಡಿನ ರೈತರೆಲ್ಲ ಒಂದಾಗಿ ಒಟ್ಟಾಗಿ ಹರುಷಾದಿ ನಾವೆಲ್ಲ ಸವಿಯೋಣ. ಹಸನಾರಾಗಿಯ ಊಟ ಚೊಕ್ಕ ಜೋಳದ ರೊಟ್ಟಿ, ಹಸನಾರಾಗಿಯ ಊಟ ಚೊಕ್ಕ ಜೋಳದ ರೊಟ್ಟಿ, ಸಂತೋಷದಿ ನಾವೆಲ್ಲ ಸವಿಯೋಣ, ಸಂತೋಷದಿ ನಾವೆಲ್ಲ ಸವಿಯೋಣ.
ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ.
ಅರೆರೆ ನಡೆ ನಮ್ಮೋಲ ನೋಡೋಣ ಬಾರ, ನಡೆ ನಮ್ಮೋಲ ನೋಡೋಣ ಬಾರ, ಬೆಳೆ ಬಂದೈತಿ ಚೊಕ್ಕ ಬಂಗಾರ, ಬೆಳೆ ಬಂದೈತಿ ಚೊಕ್ಕ ಬಂಗಾರ.
ತಾನಿ ತಂದಾನೋ ತಾನಿ ತಂದನಿ ತಾನೋ, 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 ತಂದನಿ ತಾನೋ ತಾನಿ ತಂದನಿ ತಾನೋ, ತಾನಿ ತಂದನಿ ತಾನೋ.
ಎಷ್ಟು ಚೆನ್ನಾಗಿತ್ತು ಈ ಹಾಡು, ಭಾಳ ಚೆನ್ನಾಗಿ ಹಾಡಿದ್ರಿ. ಮತ್ತು ನನ್ನ ಬಾಲ್ಯನ ನೆನಪಿಸಿದ್ರಿ ನೀವು. ಯಾಕೆ ನನ್ನ ಬಾಲ್ಯ ನೆನಪಿಸಿದ್ರಿ ಅಂದರೆ, ನಾನು 3ನೇ ಕ್ಲಾಸ್ ಹುಡುಗ, 2-3ನೇ ಕ್ಲಾಸ್ ಹುಡುಗ ಇದ್ದಾಗ ನನಗೆ ತುಂಬ ಚೆನ್ನಾಗಿ ನೆನಪಿದೆ. ನಂದು ಡಿಪಾರ್ಟ್ಮೆಂಟು ಸಗಣಿ ಡಿಪಾರ್ಟ್ಮೆಂಟು, ಹಸುಗಳ ಡಿಪಾರ್ಟ್ಮೆಂಟು.
ಮನೆಯಲ್ಲಿ
<laughs> ಮನೆಯಲ್ಲಿ ಹಸುಗಳ ಡಿಪಾರ್ಟ್ಮೆಂಟ್ ನಂದು. ಅಂದರೆ ಅದ್ರ ಕೊಟ್ಟಿಗೆ ಡಿಪಾರ್ಟ್ಮೆಂಟ್ ಪೂರ್ತಿ ನಂದೇ. 5-6 ದನಗಳು, 6 ದನಗಳನ್ನು ಒಬ್ಬನೇ ಹಿಡ್ಕೊಂಡು ಹೋಗ್ತಿದ್ದೆ.
ಹ್ಞೂ ಹ್ಞೂ
ಅವು ನನ್ನ ಮಾತು ಕೇಳ್ತಿದ್ದವು. ಒಂದೇ ಒಂದು ಹಸು ಮಾತ್ರ ನನ್ನ ಮಾತು ಕೇಳ್ತಿರಲಿಲ್ಲ, ಅದನ್ನು ಮಾತ್ರ ನಮ್ಮಮ್ಮ ಹಿಡ್ಕೊಂಡು ಹೋಗೋರು. ಅದು ನನ್ನ ಹತ್ರಕ್ಕೆ ಗೊತ್ತಿರಲಿಲ್ಲ.
ದೇಸಿ ತಳಿ
ಅದೆಲ್ಲ ಅದು ಭಾಳ ಕಷ್ಟ, ಅದು ಎಲ್ಲರನ್ನೂ ಆಯೋದು.
ಓಹೋ.
ಬೇರೆ ಹಸುಗಳು ಹಂಗಿರಲಿಲ್ಲ, ದೊಡ್ಡ ದೊಡ್ಡ ಹಸುಗಳೇ ಅವು. ನಾನು ಹೆಂಗೆ ಕರೆದ್ರೂ ಬರ್ತಾಯಿದ್ದು. ನಾನು ಅವಕ್ಕೆ ಬೇರೆಯವ್ರ ಹೊಲಕ್ಕೆ ಮೂತಿ ಇಕ್ಬೇಡ್ರಿ ಅಂದರೆ ಇಕ್ತಿರಲಿಲ್ಲ ಅವು.
ಹಾಂ,
ಏ ತಿನ್ನಬಾರ್ದು ಅಂದರೆ ತಿಂತಿರಲಿಲ್ಲ. ಅಂದರೆ ಇಷ್ಟೇ ರಸ್ತೆಯಲ್ಲಿ ಹೋಗಬೇಕು ಬೇರೆ ಹೊಲಗಳಿಗೆ, ಏ ಬರ್ರಿ ತಿನ್ನಬಾರ್ದು ಅಂತಂದರೆ ಅವು ಬರ್ತಿದ್ದು ಎಷ್ಟು ಚೆನ್ನಾಗಿ ನನ್ನ ಜೊತೆಲಿ. ಈ ಹೊಲ ನೋಡಿದಾಗ ನನಗೆ ಅನ್ಸೋದೇನು ಗೊತ್ತಾ, ಅವ್ರು ಎಷ್ಟು ರೈತರಿಗೆ ಬುದ್ಧಿವಂತರು ಅಂದರೆ, ಅಕ್ಕಡಿ ಸಾಲು, ಅರ್ಗಿನ ಸಾಲು, ಇದೆಲ್ಲ ಯಾಕೆ ಹಾಕ್ತಿದ್ರು ಗೊತ್ತಾ? ಉಚ್ಚೇಳು ಸಾಲು, ಉಚ್ಚೇಳು ಸಾಲು ಯಾಕೆ ಹಾಕ್ತಿದ್ರು ಅಂದರೆ, ಆ ಉಚ್ಚೇಳು ಹೂವು ಬಿಟ್ಬಿಟ್ರೆ ಆ ದೀಪಾವಳಿಗೆ ಹೂವು ಯಾಕೆ ಬಿಡಬೇಕು ಗೊತ್ತಾ? ಆ ಹೂವು ಬಿಟ್ಟರೆ ಬೇರೆ ಕೀಟಗಳೆಲ್ಲ ಅದ್ರ ಮೇಲೆ ಆಕರ್ಷಿತ ಆಗಲಿ, ಮುಖ್ಯವಾದ ಬೆಳೆ ಚೆನ್ನಾಗಿ ಬರಲಿ ಅಂತ. ಆಮೇಲೆ ಅಕ್ಕಡಿ ಸಾಲುಗಳನ್ನ ಹಾಕ್ತಿದ್ರು. ಅಲ್ಲಿ ಅವರೆಕಾಳುಗಳು, ಜೋಳ ಅವನ್ನೆಲ್ಲ ಬೆಳ್ಕೊಳ್ತಿದ್ವಿ.
ಅಲಸಂದೆ ಅಲಸಂದೆ, ಹೌದು.
ಆ ಅಲಸಂಡೆ ಕಾಳುಗಳು ಇದನ್ನೆಲ್ಲ ಬೆಳ್ಕೊಂಡು ಧಾನ್ಯನ, ತುಗರಿ ಕಾಳುಗಳು ಇವನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊತಿದ್ವಿ. ನನ್ನ ಹೊಲ ನೆನಪಾಯ್ತು. ಆ ಹೊಲ ನೆನಪಾಯ್ತು. ನಡಿ ನಮ್ಮ ಹೊಲ ನೋಡೋಣ ಬಾರ, ಬೆಳೆದು ನಿಂತಾದ ಚೊಕ್ಕ ಬಂಗಾರ.
ಇವತ್ತೆಲ್ಲ ಲೇಔಟ್ ಆಗಿ ನಿಂತಿದೆ.
ಲೇಔಟ್ಗಳಾಗಿ ನಿಂತಿದೆ. ಇರಲಿ, ಬೆಂಗಳೂರು ಹತ್ರ ಇದ್ದೀವಿ ನಾವು, ಒಂದು 20 ಕಿಲೋಮೀಟ್ರು ಹತ್ರದಲ್ಲಿದ್ದೀವಿ. ಈಗ ಹೊಲಗಳನ್ನು ನೋಡೋಕ್ಕೆ ಸಿಗ್ತಾ ಇಲ್ಲ. ನನ್ನ ನೆನಪು ಭಾಳಷ್ಟಿದೆ ಕೃಷಿ ಬಗ್ಗೆ, ಹೇಳ್ತಾ ಹೋಗ್ತೀನಿ. ಇನ್ನಷ್ಟು ಕೃಷಿ ಬಗ್ಗೆನೂ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಎಷ್ಟು ಅದ್ಭುತವಾದ ಕಲ್ಪನೆ ನಮ್ಮ ರೈತರದು. ಗೀತೆಯನ್ನು ಹಾಡಿದ್ದಕ್ಕೆ ಧನ್ಯವಾದಗಳು ತ್ರಿವೇಣಿಯವರೇ. ಸಿದ್ದಯ್ಯನವರೇ ಹಾಗೂ ತ್ರಿವೇಣಿ ಮೇಡಮ್ ಅವರೇ, ಯಾವ ಗೀತೆಯನ್ನು ಹಾಡ್ತೀರಿ? ನೀವಿಬ್ಬರು ಧ್ವನಿನಲ್ಲಿ ಒಂದು ಗೀತೆಯನ್ನು ಕೇಳಬೇಕು ಅಂತ ನಾವು.
ಒಂದು ಅಣ್ಣ ತಂಗಿ ಗೀತೆ ಸರ್ ಅದು.
ಅಣ್ಣ ತಂಗಿರ ಸಂಬಂಧ.
ಮದುವೆಯನ್ನು ಮಾಡಿ ತಂಗಿಗೆ ಗಂಡನ ಮನೆಗೆ ಕಳಿಸುವಾಗ
ಯಾವ ಹಾಡು?
ಅದು ಕೈ ತುತ್ತು ತಿನ್ನಿಸಿದ್ದೆ, ಜೋಗುಳವ ಹಾಡಿದ್ದೆ.
ಕೈ ತುತ್ತು ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯ ನಿನ್ನ ಬೆಳೆಸಿದ್ದೆ, ತಂಗಿಯ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ, ಗಂಡನ ಮನೆಗೋಗಿ ನನ್ನನ್ನು ಮರಿಬ್ಯಾಡ.
ಹೌದು ಸರ್.
ಅಣ್ಣನ ತಂಗಿಯ ಪ್ರೀತಿಯನ್ನ ಇದೊಂದು ಜನಪದ ಶೈಲಿಯ ಗೀತೆ, ಕೇಳಿ ಆನಂದಿಸಿ.
ಕೈ ತುತ್ತು ತಿನ್ನಿಸಿದ್ದೆ ಜೋಗುಳವ ಹಾಡಿದ್ದೆ, ಕೈ ತುತ್ತು ತಿನ್ನಿಸಿದ್ದೆ ಜೋಗುಳವ ಹಾಡಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನಿಗೋಗಿ ಮರಿಬ್ಯಾಡ, ಗಂಡನ ಮನಿಗೋಗಿ ಮರಿಬ್ಯಾಡ.
ಮರೆಯುವುದು ಹೇಗಣ್ಣ ನನ್ನ ಕಣ್ಣು ನೀನಣ್ಣ, ಮರೆಯುವುದು ಹೇಗಣ್ಣ ನನ್ನ ಕಣ್ಣು ನೀನಣ್ಣ, ಅಚಲವು ಎಂದಿಗೂ ಬಾನ ಬಣ್ಣ, ಅಚಲವು ಎಂದಿಗೂ ಬಾನ ಬಣ್ಣ ಅಣ್ಣಯ್ಯ, ಮರೆತರೆ ಉಳಿವು ಇರದಣ್ಣ, ಮರೆತರೆ ಉಳಿವು ಇರದಣ್ಣ.
ಅತ್ತೆ ಮವಂದಿರು ತಂದೆ ತಾಯಿಯಂತೆ, ಅತ್ತೆ ಮವಂದಿರು ತಂದೆ ತಾಯಿಯಂತೆ, ಗಂಡನೇ ನಿನಗೆ ಸೌಭಾಗ್ಯ, ಗಂಡನೇ ನಿನಗೆ ಸೌಭಾಗ್ಯ ನನ್ನ ತಂಗಿ, ಭೇದವ ಮಾಡದೆ ಬಾಳಮ್ಮ, ಭೇದವ ಮಾಡದೆ ಬಾಳಮ್ಮ.
ನಿನ್ನ ಮಾತು ಮೀರಲಾರೆ ಭೇದವ ತೋರಲಾರೆ, ನಿನ್ನ ಮಾತು ಮೀರಲಾರೆ ಭೇದವ ತೋರಲಾರೆ, ಅವರ ಎದುರಾಗಿ ನಡೆಯಲಾರೆ, ಅವರ ಎದುರಾಗಿ ನಡೆಯಲಾರೆ ಅಣ್ಣಯ್ಯ, ಹರಸಿ ಕಳಿಸಣ್ಣ ಆ ಮನೆಗೆ, ಹರಸಿ ಕಳಿಸಣ್ಣ ಆ ಮನೆಗೆ.
ಹೊಡಿಬ್ಯಾಡ ಸಂಸಾರ ನಿನಗಿರಲಿ ಎಚ್ಚರ, ಹೊಡಿಬ್ಯಾಡ ಸಂಸಾರ ನಿನಗಿರಲಿ ಎಚ್ಚರ, ಸಿರಿ ಬಂದ್ರೆ ಮರಿಬ್ಯಾಡ ತವರೂರ, ಸಿರಿ ಬಂದ್ರೆ ಮರಿಬ್ಯಾಡ ತವರೂರ ನನ್ನ ತಂಗಿ, ಸಿರಿಯಲ್ಲಿ ನೀತಿ ಬಿಡಬ್ಯಾಡ, ಸಿರಿಯಲ್ಲಿ ನೀತಿ ಬಿಡಬ್ಯಾಡ.
ಸಿರಿಯೋ ಎನಗೆ ಕಣ್ಣ ಗಂಡ ನಿಮಿಗಿಲಣ್ಣ, ಸಿರಿಯೋ ಎನಗೆ ಕಣ್ಣ ಗಂಡ ನಿಮಿಗಿಲಣ್ಣ, ನಶ್ವರದ ಬಾಳು ಇರಲೇಕೆ, ನಶ್ವರದ ಬಾಳು ಇರಲೇಕೆ ಅಣ್ಣಯ್ಯ, ನಿನ್ನಂಥ ಅಣ್ಣನ ಪಡೆದಾಗ, ನಿನ್ನಂಥ ಅಣ್ಣನ್ನ ಪಡೆದಾಗ.
ಸಲಿಗೆಯು ತರವಲ್ಲ ಅತಿ ಮಾತು ಉಳಿತಲ್ಲ, ಸಲಿಗೆಯು ತರವಲ್ಲ ಅತಿ ಮಾತು ಉಳಿತಲ್ಲ, ಸುಳ್ಳು ಎಂದೆಂದಿಗೂ ನಿಜವಲ್ಲ, ಸುಳ್ಳು ಎಂದೆಂದಿಗೂ ನಿಜವಲ್ಲ ನನ್ನ ತಂಗಿ, ಸೋಮಾರಿ ಬಾಳು ಬಾಳ್ಬ್ಯಾಡ, ಸೋಮಾರಿ ಬಾಳು ಬಾಳಲ್ಲ.
ನಿನ್ನ ಮಾತು ದೀಪವಾಗಿ ನನ್ನ ಬಾಳಿಗೆ ಬೆಳಕಾಗಿ, ನಿನ್ನ ಮಾತು ದೀಪವಾಗಿ ನನ್ನ ಬಾಳಿಗೆ ಬೆಳಕಾಗಿ, ಇರಲಿ ಎಂದೆಂದಿಗೂ ಸ್ಥಿರವಾಗಿ, ಇರಲಿ ಎಂದೆಂದಿಗೂ ಸ್ಥಿರವಾಗಿ ಅಣ್ಣಯ್ಯ, ನಿನ್ನ ರಕ್ಷೆ ಕರುಣೆ ನನಗಿರಲಿ, ನಿನ್ನ ರಕ್ಷೆ ಕರುಣೆ ನನಗಿರಲಿ.
ಕೈ ತುತ್ತು ತಿನ್ನಿಸಿದ್ದೆ ಜೋಗುಳವ ಹಾಡಿದ್ದೆ, ಕೈ ತುತ್ತು ತಿನ್ನಿಸಿದ್ದೆ ಜೋಗುಳವ ಹಾಡಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ, ತಂಗಿಯೇ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನಿಗೋಗಿ ಮರಿಬ್ಯಾಡ, ಗಂಡನ ಮನಿಗೋಗಿ ಮರಿಬ್ಯಾಡ.
ಮರೆಯುವುದು ಹೇಗಣ್ಣ ನನ್ನ ಕಣ್ಣು ನೀನಣ್ಣ, ಮರೆಯುವುದು ಹೇಗಣ್ಣ ನನ್ನ ಕಣ್ಣು ನೀ ನನ್ನ ಅಚಲವು ಎಂದಿಗೂ ಬಾನ ಬಣ್ಣ, ಅಚಲವು ಎಂದಿಗೂ ಬಾನ ಬಣ್ಣ ಅಣ್ಣಯ್ಯ, ಮರೆತರೆ ಉಳಿವು ಇರದಣ್ಣ, ಮರೆತರೆ ಉಳಿವು ಇರದಣ್ಣ, ಮರೆತರೆ ಉಳಿವು ಇರದಣ್ಣ.
ಭಾಳ ಒಂದು ರೀತಿಲಿ ಸಂಬಂಧಗಳ ಬಗ್ಗೆ ಭಾಳ ಎಷ್ಟು ಮಾತಾಡಿದ್ರೂ ಕಡಿಮೆನೇನೋ ಅಂತ ಅನಿಸ್ಬಿಡುತ್ತೆ.
ಪ್ರೀತಿ. ಹೌದು ಸರ್.
ಆದರೆ ಬದಲಾಗ್ತಿದ್ದೀವೇನೋ ಅಂತ ಅನ್ನಿಸ್ತಾ ಇದೆ, ಒಂದೊಂದು ಸರಿ ಬದಲಾವಣೆ ಆಗ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇದ್ದದೆ. ನನಗೆ ಈ ಒಂದು ಮುತ್ತಿನ ಕತೆ ಸಿನಿಮಾ ನೋಡಿದಾಗ ಈ ಥರ ಅನ್ನಿಸ್ತು ನನಗೆ.
ಹ್ಞೂ
ಪ್ರೀತಿ ಪ್ರೇಮ ಎಲ್ಲಿದ್ದು, ಬಡತನ ಇದ್ದಾಗ ಅಷ್ಟೊಂದು ಪ್ರೀತಿ ಇರುತ್ತೆ. ಒಂದು ಚೂರು ಹಣ ಆಸ್ತಿ ವಿಚಾರ ಬಂದಾಗ ಆ ಪ್ರೀತಿಯೆಲ್ಲ ಮಾಯವಾಗ್ಬಿಡುತ್ತಲ್ಲ, ಅದ್ರ ಮುಂದೆ ಇದು ಗೌಣ ಆಗ್ಬಿಡುತ್ತಲ್ಲ ಅನ್ನೋ ಒಂದು ಬೇಜಾರಿದೆ.
ಸತ್ಯ ಸರ್.
ಸುಮ್ಮನೆ ಅದೊಂದು ಹಂಗೆ ಒಂದು ಸಾಲನ್ನು ಹಾಡ್ತೇನೆ. ಕಾರ್ಯಕ್ರಮ ಭಾಳ ಚೆನ್ನಾಗಿ ಹಾಡಿದ್ರಿ, ತುಂಬ ಚೆನ್ನಾಗಿ ಹಾಡಿದ್ರಿ, ಇಬ್ಬರು ಕೂಡ ಚೆನ್ನಾಗಿ ಹಾಡಿದ್ರಿ.
ಹಾಡಿ ಸರ್.
ಮುತ್ತೊಂದು ಬಂದಾಯ್ತು, ಕಣ್ಣೀರು ತಂದಾಯ್ತು, ಮುತ್ತೊಂದು ಬಂದಾಯ್ತು, ಕಣ್ಣೀರು ತಂದಾಯ್ತು, ಮುತ್ತಿನ ಕತೆ ಮುಗಿಯದಾವಿತೆ, ಮುತ್ತಿನ ಕತೆ ಮುಗಿಯದಾವಿತೆ, ಮುತ್ತೊಂದು ಬಂದಾಯ್ತು, ಕಣ್ಣೀರ ತಂದಾಯ್ತು. ಬಡತನ ಇದ್ದಾಗ ಪ್ರೀತಿ ರೀತಿ ನೀತಿ ಕಂಡೆ ಬಾಳಲ್ಲಿ, ಬಡತನ ಇದ್ದಾಗ ರೀತಿ ನೀತಿ ಕಂಡೆ ನಾನು ಬಾಳಲ್ಲಿ, ತಾನನ ತಂದಾನ ರೋಷ ದ್ವೇಷ ಮೋಸ ಕಂಡೆ ಬಾಳಲ್ಲಿ, ಶಾಂತಿಯಲ್ಲಿ ಸಂತೋಷ ಎಲ್ಲಿ, ಶಾಂತಿಯಲ್ಲಿ ಸಂತೋಷ ಎಲ್ಲಿ ಬದುಕಲಿ. ಮುತ್ತೊಂದು ಬಂದಾಯ್ತು, ಕಣ್ಣೀರು ತಂದಾಯ್ತು, ಮುತ್ತಿನ ಕತೆ ಮುಗಿಯದ ವ್ಯತೆ, ಮುತ್ತಿನ ಕತೆ ಮುಗಿಯದ ವ್ಯತೆ, ಮುತ್ತಿನ ಕತೆ ಮುಗಿಯದ ವ್ಯತೆ. ಏನಪ್ಪ ಇದು ಜನಪದ ಚಾವಡಿನಲ್ಲಿ ಸಿನಿಮಾ ಹಾಡ್ಬಿಟ್ರಲ್ಲ ಅಂತ ಅನ್ಕೋಬೇಡಿ. ನನಗೆ ಈ ಹಾಡು ಕಾಡ್ತಾ ಇರುತ್ತೆ ಯಾವಾಗಲೂ, ಹೌದಲ್ಲ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ಆ ಬಡತನ ಇದ್ದಾಗ ಏನು ಪ್ರೀತಿ, ಎಲ್ಲರೂ ಹಂಚ್ಕೊಂಡು ತಿಂತಾ ಇದ್ವಿ. ಈಗ ಎಲ್ಲರ ಕೈಲೂ ಚೆನ್ನಾಗಿ ದುಡ್ಡು ಓಡಾಡುತ್ತೆ, ಎಲ್ಲರೂ ಸಂಪಾದನೆ ಮಾಡ್ತಾ ಇದ್ದೀವಿ, ಆದರೆ ಎಲ್ಲರೂ ದೂರ ದೂರ ಇದ್ದೀವಿ ಅಲ್ವಾ?
ಸಂಬಂಧಗಳೇ ಇಲ್ಲ ಸರ್ ಈಗ, ಸಂಬಂಧಗಳಿಗೆ ಬೆಲೆನೇ ಇಲ್ಲ.
ಅಲ್ವಾ? ಅಣ್ಣ ತಂಗಿ. ಅದರಿಂದ ಈ ಹಾಡುಗಳನ್ನ ಕೇಳ್ತಾ ಇದ್ದಾಗ ಕೊನೆ ಪಕ್ಷ ನೆನಪಾಗಲಿ ಅಂತ ಆಶೆನ ವ್ಯಕ್ತಪಡಿಸ್ತಾ, Doordarshan Chandana Vahini ಯನ್ನು ವೀಕ್ಷಣೆ ಮಾಡ್ತಿರುವಂಥ ವೀಕ್ಷಕರಿಗೆಲ್ಲ ನಾನು ಕೈ ಮುಗೀತಾ ಇಂಥ ಹಾಡುಗಳನ್ನು ಕೇಳಿ ಇವತ್ತಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡುಗಳನ್ನ ಹಾಡಕ್ಕೆ ಬಂದಂಥ ನಮ್ಮ ಸಿದ್ದಯ್ಯನವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನಮಸ್ಕಾರ ಸರ್.
ಅವರಿಗೆ ಪ್ರೋತ್ಸಾಹ ಕೊಟ್ಟು ಇನ್ನಷ್ಟು ಈ ನಾಡಿನ ಉದ್ದಗಲಕ್ಕೂ ನಿಮ್ಮ ಹಾಡುಗಳು ಬರಲಿ ಅಂತ ಹೇಳ್ತಾ ನಿಮಗೆ ನಮಸ್ಕಾರ.
ನಮಸ್ಕಾರ ಸರ್.
ಹಾಗೂ ಮತ್ತೊಬ್ಬ ಗಾಯಕಿ ತ್ರಿವೇಣಿಯವರು ಹಿರಿಯೂರಿನಿಂದ ಬಂದಿದ್ದೀರಿ, ನೀವು ಭಾಳ ಸೊಗಸಾಗಿ ಹಾಡಿದಿರಿ, ನಿಮಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳು. ಅಷ್ಟೇ ಸೊಗಸಾಗಿ ಎಲ್ಲ ಹಾಡುಗಳಿಗೂ ವಾದ್ಯ ಸಹಕಾರ ನೀಡ್ತಿರುವಂಥ ಎಲ್ಲ ನನ್ನ ಈ ಗೆಳೆಯರಿಗೆ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮರೆಯದಿರಿ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಜನಪದ ಹಾಡುಗಳೊಂದಿಗೆ ನಿಮ್ಮೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ಸಣ್ಣ ವಿರಾಮ. ನಮಸ್ಕಾರ.